ಆಚಾರ್ಯರು ಭಿನ್ನ ಶ್ರೇಣಿಯ ವ್ಯಕ್ತಿಗಳಿಗೆ ಈ ಅಧ್ಯಾಯದಲ್ಲಿ ವಿಶೇಷ ಸಲಹೆ ನೀಡಿರುವರು. ಮಾನ ಅಪಮಾನಗಳ ಬಗ್ಗೆ ಕಾಳಜಿ ಇರದ ನಿಮ್ನ ವರ್ಗದ ವ್ಯಕ್ತಿಗಳು ಅನ್ಯಾಯದ ರೀತಿಯಲ್ಲಿ ಹಣ ಸಂಗ್ರಹಿಸಲು ಹಾತೊರೆಯುವರು. ಮಧ್ಯಮ ವರ್ಗದ ವ್ಯಕ್ತಿಗಳು ಗೌರವ ಸನ್ಮಾನಗಳಿಂದ ಹಣ ಸಂಪಾದಿಸಲು ಪ್ರಯತ್ನಿಸುವರು. ಹಣಕ್ಕೆ ಬೆಲೆ ನೀಡದ ಕುಲೀನ ವರ್ಗದ ವ್ಯಕ್ತಿಗಳು ತಮ್ಮ ಅಂತಸ್ತು ಗೌರವಗಳಿಗೆ ಹೆಚ್ಚು ಪ್ರಾಧಾನ್ಯತೆ ನೀಡುವರೆಂದು ಅವರು ವಿವರಿಸುತ್ತಾರೆ. ಜಗತ್ತಿನಲ್ಲಿ ಎದುರಿಸಬೇಕಾದ ದುಃಖ ಪರಿಸ್ಥಿತಿಗೆ ಕಾರಣವಾದ ಘಟನೆಗಳ ಬಗ್ಗೆ ಆಚಾರ್ಯರು ಮಾಹಿತಿ ನೀಡಿರುವರು. ವೃದ್ಧಾವಸ್ಥೆಯಲ್ಲಿ ವ್ಯಕ್ತಿಯು ವಿಧುರನಾದಾಗ, ತನ್ನ ಆಸ್ತಿಪಾಸ್ತಿ ಪರಭಾರೆಯಾಗಿರುವಾಗ ಹಾಗೂ ಊಟ ತಿಂಡಿಯನ್ನು ಪಡೆಯಲು ಪರರ ಆಶ್ರಯದಲ್ಲಿರುವುದು ಮೃತ್ಯುವಿಗೆ ಸಮಾನ ದುಃಖ ನೀಡುವರೆಂದು ಅವರು ತಿಳಿಸಿರುವರು. ಮರ, ಶಿಲೆ ಮತ್ತು ಧಾತುವಿನಿಂದ ಮಾಡಿದ ವಿಗ್ರಹವನ್ನು ಶುದ್ಧ ಅಂತಃಕರಣದಿಂದ ಆರಾಧಿಸಿದರೆ ಭಗವಂತನ ಅನುಗ್ರಹದಿಂದ ಬಯಕೆಗಳು ಪೂರೈಸಲ್ಪಡುವುದು. ಭಗವಂತನು ವಿಗ್ರಹದಲ್ಲಿ ನೆಲೆಸಿರುವುದಿಲ್ಲ. ಮನುಷ್ಯರ ಉತ್ಕೃಷ್ಟ ಭಾವನೆ ಅಥವಾ ವಿಚಾರಗಳು ಶುಭಪ್ರದವಾಗುತ್ತವೆಂದು ಆಚಾರ್ಯರು ವರ್ಣಿಸಿರುವರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.